ಹಾಯ್, ಹಲೋ, ನಮಸ್ಕಾರ. Badukinakateಗೆ ಸ್ವಾಗತ ಸ್ವಾಗತ. ಇವತ್ತಿನ ಕತೆ ಅಂದರೆ ಡೈಲಿ ನಾವು ಏನೇನು ಮಾಡ್ತೀವಿ ಅವೆಲ್ಲ ಕತೆಗಳೇ ಅಂತ ಹೇಳ್ಬೋದು. ನಾವು ದಿನ ರೊಟ್ಟಿ ಮಾಡಿದರೂ ಕತೆನೇ, ಅಡುಗೆ ಮಾಡಿದ್ರೂ ಕತೆನೇ, ಊರಿಗೆ ಹೋದ್ರೆ ಅದೊಂದು ಕತೆನೇ ಆಗಿ ರೂಪಿಸ್ಬಿಡ್ತೇವೆ. ಇನ್ಮೇಲೆ ಬೇರೆ ಬೇರೆ ಕತೆನೂ ಹೇಳ್ತೀನಿ. ಯಾಕಂದರೆ ನಮ್ಮ ಮೊದಲು ನನ್ನ ಪರಿಚಯ, ನಮ್ಮ ತೋಟ, ನಮ್ಮ ಹಿತ್ತಲು, ನಮ್ಮ ಗಿಡಗಳನ್ನೆಲ್ಲ ತೋರಿಸ್ಬೇಕನ್ನೋ ಆಸೆ ಆಗಿತ್ತು. ನಮ್ಮ ಮನೆ ಮುಂದೆ ತುಂಬ ಸಮೃದ್ಧವಾಗಿ ಚೆನ್ನಾಗಿ ಲಿಂಬೆ ಹಣ್ಣಿನ ಗಿಡ, ಪೇರಲ ಹಣ್ಣಿನ ಗಿಡ, ಯಪ್ಪ ಎಷ್ಟೊಂದು ಬಿಟ್ಟಿದ್ದಾವೆ ಪೇರ್ಲಕಾಯಿ ಅಂತೂ. ಮಾರ್ಕೆಟಿಗೆ ಹೋದಾಗ ನಮಗೆ ಎಷ್ಟು ತಿನ್ಬೇಕು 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 ಅನಿಸ್ತಿರ್ತೈತಿ. ಆದರೂ ನಮ್ಮ ಗಿಡದಾಗ ಬಿಟ್ರಕಾರ ಒಂದು ಸಾಕು ಸಾಕಾಗಿ ಹೋಗ್ಬಿಟ್ಟಿರ್ತೈತಿ. ಗುಲಾಬಿ ಗಿಡ, ಯಾವ ಥರದ ಗಿಡ ಹಚ್ಚಿದ್ರು ನಮ್ಮ ಭೂಮಿಗಂತೂ ಕಡಿಮೆನೇ ಇಲ್ಲ. ರೈತರು ನಾವು ಯಾವ ಅಗಿನೂ ಮಿಸ್ ಮಾಡ್ಕೊಳ್ಳಾರ್ದೇ ಯಾವ ರೀತಿ ಬೆಳೆಸ್ತೀವಿ ಅಂದರೆ ಅಷ್ಟು ಚೆನ್ನಾಗಿ ಬೆಳೆಸ್ತೀವಿ. ಮನೆ ಮುಂದೆನೇ ಇಷ್ಟೆಲ್ಲ ಗಿಡಗಳನ್ನು ಬೆಳೆಸ್ಬಿಟ್ಟಿವಿ. ಇನ್ನು ಏನು ಬಿಡ್ತೀವ ಹೊಲದಲ್ಲಿ ಸಿಕ್ಕಾಪಟ್ಟೆ ಬೆಳೆ ತೆಗೆದ್ಬಿಡ್ತೀವಿ. ಒಂದು ಗಿಡ ಹತ್ತಂದ್ರೂ ಅದ್ರ ಬೀಜ ಉದ್ರಿ 2-3 ಗಿಡ ತಾವಾಗಲೇ ಹುಟ್ಕೊಂಡ್ಬಿಡುತ್ತೆ. ಅಷ್ಟು ರುಚಿ ಇದೆ. ಪೇರಲ ಗಿಡದಲ್ಲಿ ಇದೆ ಪ್ರೋಟೀನ್, ಗ್ಲುಕೋಸಿನ ಅಂಶ. ಪೀರಿಯಡ್ ಆದಾಗ ಪೇರಲ ಗಿಡದ ಹಣ್ಣು ಒಂದೇ ತಿಂದರೆ ಹೊಟ್ಟೆ ನೋವು ಎಲ್ಲ ಮಾಯ ಮಾಯ ಮಾಯ. ನನಗಂತೂ ಪೇರಲ ಹಣ್ಣು, ಪೇರಲಕಾಯಿ ಅಂತೂ ಸಿಕ್ಕಾಪಟ್ಟೆ ತಿಂತೀನಿ. ನನಗೆ ಹೊಟ್ಟೆ ನೋವೇ ಬರಲ್ಲ. ಹೊಟ್ಟೆ ನೋವು ತುಂಬ ಬರ್ತಿತ್ತು ಪೇರಲಕಾಯಿ ಪೀರಿಯಡ್ ಬಂದಾಗ, ಹೊಟ್ಟೆ ನೋವು ಬಂದಾಗ ಇದನ್ನು ಒಂದು ಹಣ್ಣು ಸೇವನೆ ಮಾಡೋದ್ರಿಂದ ಕಡಿಮೆನೇ ಆಗುತ್ತೆ. ಆಮೇಲೆ ಕರಿಬೇವಿನ ಗಿಡ ಅಂತೂ ರೀ ಬೇಕೇ ಬೇಕು. ಕರಿಬೇವಿನ ಚಟ್ನಿ, ಕರಿಬೇವಿನ ಪಲಾವ್, ಕರಿಬೇವು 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 ಎದಕ್ಕೆ ಬೇಕಾಗಿಲ್ಲ ರೀ ಕರಿಬೇವು. ಎಲ್ಲ ಸ್ವೀಟ್ ಬಿಟ್ಟು ಎಲ್ಲ ಒಗ್ಗರಣೆಗೂ ಬೇಕು ಕರಿಬೇವು. ಅಷ್ಟು ಚೆನ್ನಾಗಿ ಬೆಳೆಸಿದ್ವಿ. ಸ್ವಲ್ಪ ಗೊಬ್ಬರ ಹಾಕಿ ಬೆಳೆಸಿದ್ವಿ. ಇನ್ನು ಸೀತಾಫಲ, ಫಲಗಳಂದರೆ ಸೀತಾಫಲ, ಇದನ್ನಂತೂ ತಿನ್ನೋಕೆ ಒಂದು ತಾಸು ಟೈಮ್ ಬೇಕು. ಇದು ಹೈಜೆನಿಕ್, ಹೈ ಪ್ರೋಟೀನ್ ಇರೋ ಹಣ್ಣು. ಇದನ್ನಂತೂ ಮಿಸ್ ಮಾಡ್ಕೊಳ್ಳಾರ್ದೆ ತಿನ್ನಿ ಅಂತ ಹೇಳ್ತೀನಿ. ನನಗಂತೂ ಈ ಗಿಡದಲ್ಲಿ ತುಂಬ ತುಂಬ ಬಿಟ್ಟಿರ್ತಾವು. ಸ್ವಲ್ಪ ಏನಾದರೂ ನೀವು ಕಾಯಿದ್ದಾಗ ತೊಗೊಂಬಂದ್ರಿ ಅಪ್ಪ ಅಂದ್ರೆ ಸ್ವಲ್ಪ ಅದರ ತುದಿಗೆ ಹಣ್ಣಿಗೆ ಸ್ವಲ್ಪ ಸುಣ್ಣ ಹಚ್ಚಿ 2 ದಿನ ಅಕ್ಕಿಲೋ ಜೋಳದಲ್ಲೋ ಇಟ್ಬಿಟ್ರೆ ಹಣ್ಣು ಫುಲ್ ಚೆನ್ನಾಗಿ ಆಗಿಬಿಡುತ್ತೆ. ಅಷ್ಟು ಚೆನ್ನಾಗಿ ಆಗೋ ಈ ಸೀತಾಫಲ ಹಣ್ಣು ನನಗಂತೂ ಫೇವ್ರೆಟ್. ಯಾವ ಹಣ್ಣಾದ್ರೂ ನಂಗೆ ತಿನ್ನೋಕೆ ತುಂಬಾ ಇಷ್ಟ. ನನಗೆ ಯಾವತ್ತೂ ಇಲ್ಲ ಅಂದರೆ, ಹಣ್ಣಿಲ್ಲ ಅಂದರೆ ನಡೆದೇ ಇಲ್ಲ. ದಿನ ಒಂದು ಹಣ್ಣು ನಮ್ಮ ಬಾಗಿಲು ಮುಂದೆನೇ ತುಂಬಾ ಜಾಗ ಇದೆ. ಅಲ್ಲಿ ನಮ್ಮ ಸುತ್ತಮುತ್ತಲು ವಾತಾವರಣದಲ್ಲಿ ಎಲ್ಲರೂ ಗಿಡ ಹಚ್ಚಿದ್ದೀವಿ. ಇನ್ನು ತೆಂಗಿನ ಗಿಡ ಅಂತೂ ತುಂಬಾ ಇವೆ. ತೆಂಗಿನ ಗಿಡ ಮತ್ತೆ ತೋರಿಸ್ತೀನಿ. ಈ ಗಿಡಗಳಂತೂ ನೋಡಿ, ಸೀತಾಫಲ ಅಂತೂ ಹೆಂಗೆ ಬೇಕಂಗೆ ಎಲ್ಲಿ ಪೊದೆ ಪೊದೆ ಒಳಗೆ ನಮಗೆ ಕಾಣಲಾರ್ದಂಗೆ ಹಣ್ಣೇ ಆಗಿರ್ತಾವೆ. ಕಾಣ್ಲಾರ್ದಂಗೆ ಹಣ್ಣಾಗಿದ್ಯಾ ಏನಕ್ಕೆ ಗೊತ್ತಾವು? ಪಕ್ಷಿಗಳಿಗೋಸ್ಕರ. ಪಕ್ಷಿಗಳಿಗೆಲ್ಲ ನಾವೇ ತಿಂದ್ಬಿಟ್ವಿ, ಪಕ್ಷಿಗೆ ಯಾವಾಗ ಕೊಡೋದು? ಅವು ಯಾವ ದೇವರೇ ಅಂದ್ಕೊಂಡಿರ್ತಾನೆ ಪಕ್ಷಿಗಳಿಗೋಸ್ಕರ ಇರಲಿ ಅಂತ. ಇದು ನೋಡಿದ್ರಲ್ಲ ಸುಗಂಧಿ ಹೂವು, ಅಷ್ಟು ಚೆನ್ನಾಗಿ ಸುಗಂಧಿ ಹೂವು ಘಮ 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 ಅಂತ ಮನೆ ಬಾಗಿಲು ಮುಂದೆನೇ ಹಚ್ಬಿಟ್ಟಿದ್ದೀವಿ. ಎಷ್ಟು ವಾಸನೆ ಬರುತ್ತೆ, ಎಷ್ಟು ಪರಿಮಳ, ವಾವ್! ಇದ್ರ ಸುಗಂಧ ಪರಿಮಳ ಅಂತೂ ತುಂಬಾ ಇಷ್ಟ ಆಗುತ್ತೆ. ಇಷ್ಟೆಲ್ಲ ಮಾಹಿತಿ ಹೇಳ್ತಾ ಇದ್ದೀನಿ, ನೀವು ತಿಳ್ಕೊಳ್ಳಿ. ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನೋಡಿ, ರೈತರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ತೋಟದಲ್ಲಿ ಇಷ್ಟು ಇನ್ನೂ ಎಲ್ಲ ಹೊಲದ ವೀಡಿಯೋಸು, ನಮ್ಮ ಹೊಲದ ವೀಡಿಯೋಸು, ನಾವೇನೇ ಏನೆಲ್ಲ ಹಾಕ್ತೀವಿ, ಮತ್ತು ಬದುಕಿನಲ್ಲಿ ಎಂಥ ಕತೆಗಳು ನಡೀತಾವು, ಯಾವ ಥರ ಜನ ಇರ್ತಾರೆ ಎಲ್ಲ ಹೇಳ್ತೀನಿ. ನನ್ನ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.